Hi hello friends, welcome to my new blog.
ಸ್ವಾಗತಂ ಸುಸ್ವಾಗತಂ.
ಇವತ್ತು ಕೂಡ ಸೀದಾ ನಾವು ಹೋಗ್ತಾ ಇರೋದು ಸಿರ್ಸಿ ರೂಟೆ. ಅದರಲ್ಲಿ ಒಂದು ಇನ್ನೊಂದು ಫಾಲ್ಸ್ ಇದೆ, ಅದು ವಾಟೆ ಹಳ್ಳ ಫಾಲ್ಸ್. ಇಲ್ಲಿಂದ ಕುಮಟಾದಿಂದ ಸುಮಾರೊಂದು ಐವತ್ತ್ಮೂರು ಕಿಲೋಮೀಟರ್ ದೂರ ಆಗ್ತದೆ. ಆದರೆ ಇವತ್ತು ವೆದರ್ ಫುಲ್ಲು ನಮ್ಗೆ ಸಪೋರ್ಟ್ ಮಾಡೋ ಥರ ಇದೆ, ಯಾಕಂದರೆ ಫುಲ್ ಬಿಸಿಲಿದೆ.
ಏನ?
ಲಾಸ್ಟ್ ಟೈಮ್ ಬಂದಾಗ ಫುಲ್ ಮಳೆ ಇತ್ತು ಸ್ವಲ್ಪ. ಮುಂದೆ ಹೋಗ್ತಾ ಸಿಗ್ತೀನಿ ವಾಟೆ ಹಳ್ಳ ಫಾಲ್ಸಲ್ಲಿ.
But I did business.
ಕೊಳ್ಳಂತಿದ್ದಣ್ಣ, ಹಾಂ ಜೀರಾ ಕೊಡಿ. ನೀ ಅಂತ ಅಂತೀಯ?
ನಂಗೂ ಜೀರನೇ ಕೊಡು.
ಜೀರಾ
ನಂಗೆ ಒಂದು ಸ್ವಲ್ಪ ಕೊಡು, ಸ್ವಲ್ಪ ಬೇಕಾ?
ಸ್ವಲ್ಪ ಕೊಡಿ.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಶ್ರೀನಿವಾಸ ಚಿಪ್ಪು ಮಾರಾಟ ಮಾಡೋಕ್ಕೆ ಕೆಲಸ ಹುಡುಕ್ತಾರೆ. ಫಾಲ್ಸ್ಗೆ ಹೋಗುವಾಗ ಏನಾರು ಹಿಂಗೆ ತಿಂಡಿ ತಗೊಂಡೋಗಿ, ಯಾಕಂದ್ರೆ ಅಲ್ಲಿ ಯಾವುದೋ ಒಂದು ಶಾಪ್ ಇರೋದಿಲ್ಲ. ಪಾಪ ಅಂಗಡಿಯಲ್ಲೆಲ್ಲ ಹೋಗ್ಕೊಂಡ್ಬೇಡಿ.
ಅಮ್ಮ, ಲಾಲು ಬೇಕು.
ಕುಮಟಾಯಿಂದ ಈಗ ಒಂದು ಮೂವತ್ತಾರು ಕಿಲೋಮೀಟರ್ ಅಂದರೆ ಇಲ್ಲಿ ಬಂಡ್ಲ ಅಂತ ಒಂದು ಪ್ಲೇಸ್ ಸಿಗುತ್ತದೆ. ಇಲ್ಲಿಂದ ಸೀದಾ ರೈಟ್ ತೊಗೊಳ್ಬೇಕಾಗ್ತದೆ. ಮುಂದೆ ಹೋಗ್ತಾ ಕ್ರಾಸಲ್ಲಿ ಸಿಗ್ತೀನಿ ನಿಮಗೆ. ಇದು ಕುಮಟಾಯಿಂದ ಬರೋ ರೂಟು. ಹಿಂಗೆ ಪಾಸ್ ಆದರೆ ಸಿರ್ಸಿ. ನೆಕ್ಸ್ಟ್ ನಾವು ಆ್ಯಕ್ಚುಲಿ ಅಂದರೆ ಇದು ಉಂಟಲ್ಲ, ಈ ಕ್ರಾಸಿಗೆ ಬರಬೇಕು. ಇಲ್ಲಿಂದ ಒಂದು ಸ್ವಲ್ಪ ಸುಮಾರು ದೂರ ಆಗ್ತದೆ. ಕರೆಕ್ಟಾಗಿ ನಂಗೆ ಎಷ್ಟು ದೂರ ಅಂತ ಗೊತ್ತಿಲ್ಲ, ನೋಡ್ತೇನೆ ಮುಂದೆ ಹೋಗ್ತಾ ನಿಮ್ಗೆ ಸಿಗ್ತೀನಿ. ಅರ್ಥ ಆಯಿತು ಅನಿಸುತ್ತೆ. ತೆಗೆದ್ರೊಳಗೆ ಬಿಸಿಲು ಬಂತು. ಹೋಗ್ತಾ ಇರುವ ಫಾಲ್ಸ್ ರೂಟಲ್ಲೇ ಭೀಮನಗುಡ್ಡ ಹೋಗುವಂಥ ಪ್ಲೇಸ್ ಸಿಗ್ತದೆ.
ಕೇಳೇ ಬಿಡೋಣ ಅದೇನು ಅಂತ. ಹ್ಞೂ.
ಇಲ್ಲಿ ಸನ್ಸೆಟ್ ಮತ್ತು ಸನ್ರೈಸ್ ನೋಡೋಕ್ಕೆ ಸೂಪರ್ ಇರ್ತದೆ. ಹೆವಿ ಫಾಗ್ ಇರ್ತದೆ. ಆದರೆ ಈ ಟೈಮ್ಗೆ ಅಷ್ಟೇನೂ ಇಲ್ಲ, ಅದು ಅರ್ಲಿ ಮಾರ್ನಿಂಗ್ ಬರಬೇಕು, ತುಂಬಾ ಫಾಗ್ ಇರ್ತದೆ, ನೋಡೋಕ್ಕೆ ಸೂಪರ್ ಆಗ್ತದೆ. ಇದು ಕೂಡ ಆಫ್ ರೋಡ್ ರೂಟು. ವಾಟೆ ಹಳ್ಳ, ವಾಟೆ ಹಳ್ಳ ಎಷ್ಟು ದೂರ ಆಗ್ತದೆ ಅಣ್ಣ? ಎಂತಂದ್ರೆ
ಇಲ್ಲೇ ಸ್ವಲ್ಪ ಮುಂದೋಗಿ ರೈಟ್ ತಗೊಳ್ಬೇಕಾಗುತ್ತಲ್ಲ ಮುಂದೆ ಅದು.
ಹಾಂ ಓಕೆ ಬ್ರೋ, ಇಲ್ಲಿ ಯಾರಿಗೂ ಕೂಡ ಕರೆಕ್ಟಾಗಿ ರೂಟ್ ಗೊತ್ತಿಲ್ಲ, ಎಲ್ಲ ಕಡೆ ಕೇಳ್ಕೊಳ್ತಾ ಹೋಗ್ಬೇಕು.
ಆ ನೇಸರ ಕಷ್ಟ ಐತಿ.
ಆದರೆ ಫಾಲ್ಸ್ ಎಲ್ಲ ಸೂಪರ್ ಆಗ್ತದೆ ಸಿರ್ಸಿ ರೂಟಲ್ಲಿ. ನೋಡಿ ಬರ್ತಾ ನೀವು ಬರ್ತಾ ಇಲ್ಲಿ ಲೋಕಲ್ಸ್ ಹೆಲ್ಪ್ ತಗೊಳ್ತಾ ಬನ್ನಿ. ಓಕೆ, ಮುಂದೆ ಸಿಗ್ತೀವಿ.
ಬೇಡ, ನಾನು ಹೇಳ್ಕೊಡ್ತೀನಿ.
ಮೇನ್ ರೂಟಿಂದ ಹೀಗೆ ಇಲ್ಲೊಂದು ಆಫ್ ರೋಡ್ ರೂಟ್ ಹೋಗ್ಬೇಕಾದ್ರೆ ಇಲ್ಲಿ ನೋಡಿ, ಇದು ನೀಲ್ಕುಂದ್ ಅಂತ ಪ್ಲೇಸ್ ಉಂಟಲ್ಲ, ಹೀಗೆ ಇಲ್ಲೇ ಸೀದಾ ಹೋಗ್ಬೇಕು. ಇಲ್ಲೊಂದು ಬೋರ್ಡ್ ಹಾಕಿಟ್ಟಿದ್ದಾರೆ, ಈ ಕಡೆಯಿಂದನೇ ಹೋಗ್ತಾ ಇರ್ಬೇಕಾಯ್ತಾ. ಯಾಕಂದರೆ ಹಿಂಗೆ ಹೋಗ್ತಾ ಸಿರ್ಸಿ ಹೋಗ್ಬಿಡ್ತದೆ ಅನ್ಸುತ್ತೆ. ಅಲ್ಲ, ಇಲ್ಲ ನಾವು ಬೋರ್ಡ್ ಹಾಕಿದ್ದಾರೆ ನೋಡಿ, ಇಲ್ಲ ಅಂತೇಳಿದ್ರೆ ತಂಡಗುಂಡಿ ಇದೆಯಾ ಊರು ಮಾರ್ಯ, ತಂಡಗುಂಡಿ ಹೋಗ್ತದೆ. ಮಾತ್ರ ನಾವು ಹೋಗ್ತಾ ಹಿಂಗೆ ಈ ಕಡೆ ಪಾಸ್ ಆಗಬೇಕಾಗತ್ತೆ. ಯಾಕಂದರೆ ಇವತ್ತೇ ನೋಡಬೇಕು ರೂಟ್ ಹೆಂಗಿದೆ ಅಂತ, ಕರೆಕ್ಟಾಗಿ ನಮ್ಗೆ ಗೊತ್ತಿಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಬ್ಬ, ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ನೋಡಿ, ಇಲ್ಲೊಂದು ಬೋರ್ಡ್ ಇದೆ, ಆದರೆ ಇಲ್ಲೂ ಕೂಡ ಫಾಲ್ಸ್ಗೆ ಹೋಗೋ ರೂಟ್ ಒಂದಿಲ್ಲ. ಇಲ್ಲೂ ಒಂದು ಬೋರ್ಡ್ ಇದೆ, ಫಾಲ್ಸ್ಗೆ ಹೋಗೋ ರೂಟ್ ಇಲ್ಲ. ಏ ದೇವ್ರೆ, ಹೆಂಗೆ ಹೋಗೋದೀಗ? ಈ ಕಡೆಯಿಂದ ಹೋಗೋದಾ ಈ ಕಡೆಯಿಂದ ಹೋಗೋದಾ ಅಂತ ನೋಡ್ತಾ ಹನುಮಂತ, ಹೆಂಗೆ ಹೋಗೋಣ?
ಈಗೇನ್ ಮಾಡ್ತಾನೆ ನಿಮ್ ಹೀರೋ?
ಹಾಂ,
ಟೆಂಪಲ್ ಹೋಗಿ ನೋಡುವ.
ನಮಗೆಲ್ಲ ಗೊತ್ತಾಗೋ
ದುರ್ಗಾದೇವಿ ಟೆಂಪಲ್ ಅಲ್ಲ. ಎಲ್ಲೇ ಹೋದ್ರು ನಮಗೆ ದೇವರು ನಮ್ಮ ಜೊತೆ ಇರ್ತಾನೆ ಅಂತ ನಂಬಿಕೆ ಮೇಲೆ.
ಇಲ್ಲ.
ಅಲ್ಲಿ ಮೇಲಿಂದ ಏನೋ ಕಷ್ಟಪಟ್ಕೊಂಡು ದೇವಸ್ಥಾನ ರೂಟ್ ಅಂತ ಹುಡುಕೊಂತ ಬಂದರೆ, ಆದರೆ ಇಲ್ಲೂ ನೋಡಿ ಮತ್ತಿಲ್ಲಿ ಡಬಲ್ ರೂಟ್.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲ ಮೇಲೊಂದು ರೂಟ್ ಇದೆ, ಇಲ್ಲೊಂದು ರೂಟ್ ಇದೆ.
ಒಂದು ಕೆಲಸ ಮಾಡುವ,
ಓ ಹಾಂ,
ಈಗ ಮುಂದೋಗಿ ನೋಡುವ.
ಹಾಗೆ ಮುಂದೆ ಹೋಗಿ ನೋಡ್ಬೇಕಾಯ್ತು ಈಗ.
ಕೈ ನೋವು ಮಾಡಿ
ಬರೀ ನೀ ನಾಟಕ ಮಾಡ್ಕಂಡೆ ಕೈ ನೋವು ಕಾಲು ನೋವು ಅಂತೇಳಿ ಜಿಮ್ಮನಲ್ಲಿ ಕಳೆ ಬೀಳು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಕೈ. Wow, what off road bro.
Off roading ಹೌದು, ಆದರೆ
ಏನೋ ಬೋರ್ಡ್ ಇದೆ ಇಲ್ಲಿ, ಚಿಕ್ಕದಾಗಿ ಏನೋ ಹಾಕಿದ್ದಾರೆ ಅನ್ಸುತ್ತೆ. ಏನಿಲ್ಲ. ಓಯ್ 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 ಓಯ್.
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಹಿಂದಿನ ಸಲ ವಿಡಿಯೋಗೆ ಒಂದು ಸಾಂಗ್ ಇತ್ತಾ, ಕಾ ನೋ ಕಾಪಿರೈಟ್ ಸಾಂಗ್ ಹಾಕೋಣ.
ವಾವ್, this is ಯಾವ ಸಾಂಗು? ಯಾವ್ದು?
ನೋ ಕಾಪಿರೈಟ್ ನಂದು ಸಾಂಗ್ ಇತ್ತಾ, ಯೂಟ್ಯೂಬ್ ನೋಡ್ಕೊಂಡು ಹಾಕದ್ ನಾನು.
ಹ್ಮ್ ಹಾಂ, ತೆಗೆದ್ರೇನು ಅವರು ಕಾಪಿರೈಟ್ ಹಾಕ್ರೇನ?
ಕಾಪಿರೈಟ್ ಹಾಕ್ಬಿಟ್ರೆ ಲಾಸ್ಟಿಗೆ ಒಂದಿದ್ದು
ಹಾಗೆ
ಸಿಟ್ಟು ಬಂತು, ಅದಷ್ಟೇ ಕಟ್ ಮಾಡಿ ಬಿಸಾಕ್ಬಿಟ್ಟೆ. ಆದರೆ ನಮಗೆ ಕರೆಕ್ಟಾಗಿ ಓ ಕಮಾನ್ ಮಾಡಿದಾರ.
ಎಂಟ್ರೆನ್ಸು
ಇದರಿ ಇದರಿ ಭಯ ಓ ಮೈ.
ಬಂತು ಬಂತು ಬಂತು.
ಹಲೋ ಫ್ರೆಂಡ್ಸ್, ಇದೇ ನೋಡಿ ಫಾಲ್ಸ್ ಹೋಗೋ ರೂಟು. ಆದರೆ ಫಾಲ್ಸ್ಗೆ ಹೋಗ್ಬಾರ್ದು ಅಂತ ಕಂಡು ಎಲ್ಲ ಕಡೆ ಬೋರ್ಡ್ ಹಾಕಿಟ್ಟಿದ್ದಾರೆ. ಮತ್ತು ಫಾಲ್ಸ್ ಹೋಗೋಕೆ ಎಲ್ಲೂ ದಾರಿ ಕೂಡ ಇಲ್ಲ. ನಾವೀಗ ಅಲ್ಲಿ ಇಲ್ಲಿ ಅಲೆಯೋ ಹಾಗೆ ಆಗಿದೆ.
ಕೆಸರಗದ್ದೆ ಊಟ, ಕಲ್ಬಾಗ ವಿನಾಯಕ್ ಗೌಡರ ಕೋಣ.
<laughs> ಹಾಳು ಮಂತ ಮಂತ
ಒಂದು ವ್ಯೂ ಬೇಕು,
ಆಯ್ತು, ಆಮೇಲೆ
ಓಪನ್ ಪ್ಲೇಸ್ ಬೇಕು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ರೂಟಲ್ಲಿ ಮಾಡಿ ಇಲ್ಲೊಂದು ಸಣ್ಣದೊಂದು ಜರಿ ಇದೆ. ಆದ್ರೆ ಈ ರೂಟ್ಗೆ ಮತ್ತೆ ಮಳೆಗಾಲಕ್ಕೆಲ್ಲ ಬರೋಕೆ ತುಂಬಾನೇ ಕಷ್ಟ ಇದೆ. ಯಾಕಂದ್ರೆ ನೀರಿನ ಹರಿವು ಸಿಕ್ಕಾಪಟ್ಟಿರ್ತಾರೆ ನೋಡಿ. ಇಲ್ಲಿ ಪಾಸ್ ಇಷ್ಟೇ ಸಣ್ಣ ಇದ್ರೆ ಪಾಸ್ ಆಗ್ಬೇಕು ಅಂದ್ರೆ ಇದು ಯಾವ ತರ ನೀರು ಬರಬೇಡ ಮಳೆಗಾಲಕ್ಕೆ. ಹಾ, ಮಳೆಗಾಲದೆಲ್ಲ ತುಂಬಾ ರಿಸ್ಕ್ ಇರ್ತದೆ ಇಲ್ಲೆಲ್ಲ ಈ ಪಾಸ್ಗೆ ಮತ್ತೆ ಈ ರೂಟ್ಗೆಲ್ಲ ಬರೋದು. ಇಲ್ಲಿ ಆಲ್ರೆಡಿ ಶುರುವಾಗಿದೆ ಅಂಬುಳ. ನಾವು ಅದಕ್ಕೆ ಸೇಫ್ಟಿಯಾಗಿ ಐಡಸ್ ತಗೊಂಬಂದಿದ್ದೀವಿ. ಯಾಕಂದ್ರೆ ನಾವು ಎಲ್ಲೇ ಹೋಗುದಿದ್ರು ಐಡಸ್ ಇಟ್ಕೊಂಡು ಹೋಗ್ತರು, ಇಲ್ಲಾಂದ್ರೆ ಅಂಬುಳ ನಮ್ಮನ್ನು ಬಿಡುದಿಲ್ಲ.
ವಿಷಯ ಅಯ್ಯಯ್ಯೋ.
ಹಲೋ ಫ್ರೆಂಡ್ಸ್, ಇಲ್ಲಿ ಅಂಬುಳ ಅಂಬುಳ ಕಾಡು ಜಾಸ್ತಿ ಇದೆ ಇಲ್ಲಿ ನೋಡಿ.
ರಕ್ತ ಹರ್ಸ್ಬಿಟ್ಟೆ ಒಂದ್ಸಲ ಫಸ್ಟಿಗೆ.
ಹೌದು, ಒಂದ್ಸಲ ಈಗ ಹನುಮಂತ ಎಲ್ಲ ರಕ್ತದಾನ ಮಾಡಾಯ್ತು. ಅದಕ್ಕೆ ಈಗ ಸೇಫ್ಟಿಗೆ ಐಡಸ್ ತಗೊಬಂದಿದ್ದಿಲ್ಲ, ಹಚ್ಕೊಳ್ತಾವನೆ.
ಇದು
ಆ ಬೇಡ ಸಂಜೆ ಹಚ್ಕೊಳು ಅಣ್ಣ. ನೋಡಿ ಆಲ್ರೆಡಿ ಆಲ್ರೆಡಿ ಎಲ್ಲವ ಅವನಿಗೆ ಎಲ್ಲೆಲ್ಲಕ್ಕೂ ರಕ್ತ ಕೊಟ್ಬಿಟ್ಟ ನಾವ.
ಈ ಕಡೆ ಉರ್ಸಲ್ಲ.
ಹೀಗೆ ಮತ್ತೆ ಮತ್ತೆ ಸ್ವಲ್ಪ ಇಲ್ಲ, ಎರಡನೇ ಹಂತ ರಕ್ತ ಕೊಡುವ ನೋಡ್ತದೆ, ಆದ್ರೆ ಬೇಡ, ಸೇಫ್ಟಿಗೆ ಐಡಸ್ ಹಾಕ ಅಲ್ಲಿ ಮೇಲೆ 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 ಸ್ವಲ್ಪ.
ಇದು ಎರಡನೇ ಹಂತ. ಇಲ್ಲಲ್ಲ
ಹಾಂ
ಹೋಗುದಾ?
ಹಾಂ ಅವಾಗ ನಾವು ಮಾತ್ರ ಆಗಿತ್ತು ಬಂದು ನೋಡು. ಇಲ್ಲಿ ನೋಡು ಆಲ್ರೆಡಿ ಮತ್ತೊಂದೆರಡು ಬೈಕ್ ಬಂದಿತ್ತಿದೆ ಮುಂದೆ ನೋಡುವ. ಈ ಕಡೆ ಸೈಡಿಂದ ಇಳಿದು ಹೋಗೋದು ಫಾಲ್ತಿಗೆ ಇಳಿದು ಹೋಗತ್ತೆ ನೋಡುವ ಅಂತ. ಓಕೆ, ಇಲ್ಲಿ ನೋಡಿ ಫಾಲ್ಸ್ಗೆ ಇಳಿದು ಹೋಗೋದು ಅಷ್ಟೇನು ಈಸಿ ಇಲ್ಲ, ತುಂಬ ರಿಸ್ಕ್ ಇದೆ. ಅಬ್ಬಾ, ಮಳೆಗಾಲದಲ್ಲೆಲ್ಲ ಸಾಧ್ಯನೇ ಇಲ್ಲ. ಮತ್ತೆ ಇದೇ ಈಗ ಈಗ ಇಳ್ಕೊಂಡು ಸೊಕಾಸ ಹೋಗಿ ಇಳ್ಕಂತಿ ಅಣ್ಣ. ಎಲ್ಲ ಗಿಡದ ಸೇಫ್ಟಿಲಿ ಹಿಡ್ದು ಹೋಗೋದು. ನಾವು ಹೋಗೋ ಪಾದ ಸಾಧಾರಣ ಹೀಗೇ ಇರ್ತದೆ
ನನ್ನ ಮಕ್ಕಳ ನೀವು ಮನುಷ್ಯರು.
ಎಲ್ಲವ. ಇದು ಮರದ ಬೇರೆ ಥರ, ಅದ್ರ ಸಪೋರ್ಟಲ್ಲೇ ಇಳಿದು ಹೋಗ್ಬೇಕು. ಹಾಂ, ಮಳೆಗಾಲಕ್ಕೆ ತುಂಬ ರಿಸ್ಕ್ ಇರ್ತದೆ, ನೋಡ್ಕೊಂಡು ಬನ್ನಿ ಬರುವಾಗ. ಆ್ಯಕ್ಚುಲಿ ಈಗ ನಾವು ಹೋಗ್ತಾ ಇರೋ ಪ್ಲೇಸು ವಾಟೆ ಹಳ್ಳ ಫಾಲ್ಸ್ ಅಂತ. ಅಬ್ಬಾ, ಇಲ್ಲ ನೋಡಿ, ಇದೆಲ್ಲ ಮಳೆಗಾಲದಿಂದ ನೀರು ಬರೋ ದಾರಿ. ಹಿಂಗೆ ಹೀಗೆ ನಾನು ಮಸ್ಕಿರಿ ಮಾಡ್ತಂಡೆ ವಿಡಿಯೋ ಮಾಡ್ಕೊಂತ ಹೋಗಿ ಸೀದಾ ಕೆಳಗೆ ಹೋಗ್ಬಿಡ್ತೆ ಮತ್ತೆ. ಅಲ್ಲಿ ಮತ್ತಣ್ಣ ಆಯ್ತಾ ಇಲ್ಲ ಕಣಣ್ಣ, ಇಳಿತದೆ ಒಂಚೂರು.
ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಜೈ ಶ್ರೀರಾಮ್. ಓ ಹೋ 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 ಹೋ.
ಕಷ್ಟ ಇದ್ರು ಅದೊಂದು ಮೀಟರ್ ಸ್ಟೆಪ್ ಮಾಡ್ಕೊಡ್ತಲ್ಲ.
ಹ್ಞೂ ಸ್ಟೆಪ್ಸ್ ಆದ ಹೆಂಗೆ ಹೇಳುದು ಅಣ್ಣ? ಹೂ ಇಳ್ದೋಗ್ಬಿಟ್ಟಲ್ಲಿ ನೀನು ಗ್ಯಾಪಲ್ಲಿ. ಜೈ ಶ್ರೀರಾಮ್. ದೋಸ್ತ ಗಾಡಿ ಚಾವಿ, ಹಾಂ ಗಾಡಿ ಚಾವಿ ಇದೆ, ಸೇಫ್ಟಿ. ಗಾಡಿ ಗಾಡಿ ಚಾವಿ ಇದೆ ನೋಡ್ಕೊಂಡೆ, ಅಲ್ಲಿ ಬಿಟ್ಟು ಬಂದ್ಬಿಟ್ರು ಅದೇ. ಹೂ ಅಬ್ಬಾ. ಹೂ ಹೂ ನೀರಿನಲ್ಲಿ ಬಾತು ಕೋಳಿ. ಹೂ ಹೂ ಹಾ ಹೂ ಹಾ. ಅಬ್ಬಾ ಇಲ್ಲಿ ನೋಡಿ ಮಜಾ ಇರ್ತದೆ ರೂಟ್ ಮಾತ್ರ. ಅಂಬುಳ ಇನ್ನೆಲ್ಲೂ ಸ್ಟಾರ್ಟ್ ಆಗಿಲ್ಲ, ಆದರೆ ನಮ್ಮ ಸೇಫ್ಟಿಗೆ ನಾವು ಅಯೋಡಕ್ಸ್ ಇದೆಲ್ಲ ಹಚ್ಕೊ ಬಂದಿದ್ದೀವಿ. ನೋಡುವ ವಾ. ಇಲ್ಲಿ ನೋಡಿ ತೀರಿ ತೀರಿ ಇದೊಂಥರ ಕಳ್ಳ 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 ದಾರಿ ಇದು. ಹೂ ಹಾಂ ಸ್ಟಾರ್ಟ್ ಆಯ್ತಾ? ಹ್ಞೂ ಏ ಇಲ್ಲಿ ಹಿಂಗೆ ಹೊಕ್ಕೆ ಬರಬೇಕು. ಹಾಂ ಹನುಮಂತ ಹೇಳ್ತಾನೆ ಆಲ್ರೆಡಿ ಸಣ್ಣ ಸಣ್ಣ ಅಂಬುಳ ಶುರು ಆಗದಂತೆ. ಹ್ಞೂ ಯಾಕಂದರೆ ನಮ್ಮ ಹನುಮಂತ ಹತ್ರ ಸಿಕ್ಕಾಪಟ್ಟೆ ಬ್ಲಡ್ ಅದೇ, ಆಮೇಲೆ ಡೊನೇಟ್ ಮಾಡ್ತಿದ್ದಾನೆ. ನಿಮ್ಗೆ ಯಾರು ಬ್ಲಡ್ ಗಿಡ್ ಬೇಕಂದ್ರೆ ಹೇಳಿ, ನಮ್ಮ ಹನುಮಂತ ಡೊನೇಟ್ ಮಾಡ್ತಾರೆ ಅಂತ. ಅಂಬುಳಗೆ ಡೊನೇಟ್ ಮಾಡೋ ನಿಮಗೆ ಮಾಡಿದ್ರು ಡೊನೇಟು ಏನು ಹೇಳ್ತಾರೆ ಅಂತ. ನಮಗೆ ವಾರ ಬಂದಮೇಲೆ ಇದೇ ಕೆಲಸ. ಎಲ್ಲರೂ ಯಾವ್ದಾದ್ರು ಫಾಲ್ಸ್ ಇದೆಯಾ ಯಾವ್ದಾರೊಂದು ವಾರದಲ್ಲಿ ಒಂದಿನ ನಾವು ಅಲ್ಲಿ ಇಲ್ಲಿ ತಿರುಗಿ ತೆಗಿದ್ದೇನೆ, ಅದೇನದ ತಿಂದ ಅನ್ನ ಕರಗುದಿಲ್ಲ ನಮಗೆ. ಮನೇಲಿ ಖಾಲಿ ಕೂತ್ಕೊಂಡ್ರೆ ನಿಮಗೆ ಸೋಮಾರಿ ನನ್ನ ಮಗ ಅಂತ ಹೇಳ್ತಾರೆ.
ಆಯ್ತು, ಆಮೇಲೆ?
ಅದೇ ನಾವು ಇಂಥದ್ರಲ್ಲಿ ತಿರುಗ್ತಿರ್ತಿಲ್ಲ, ಈ ನನ್ನ ಮಕ್ಳು ಮಾಡೋಕೆ ಬೇರೆ ಕೆಲಸ ಇಲ್ಲ ಅಂತರು. ಖಾಲಿ ನಾವು ಮನೇಲಿ ಕೂತ್ರು ಬೈತರು, ಎಲ್ಲರೂ ತಿರುಗಾಡಿದ್ರು ಬೈತರು. ಈ ಫಾಲ್ಸ್ಗೆಲ್ಲವ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ ಹೀಗೆ ಈ ಟೈಮ್ಗೆ ರೈನಿ ಸೀಸನ್ ಅಲ್ಲ, ರೈನಿ ಸೀಸನ್ ಆದಮೇಲೆ ಹಿಂಗೆ ನಮ್ದು ಚಳಿಗಾಲ ಸ್ಟಾರ್ಟಲ್ಲ ಅಂಥ ಟೈಮಿಗೆಲ್ಲ ಬಂದರೆ ಬೆಟರು. ಯಾಕಂದರೆ ಇಲ್ಲಿ ಫಾಲ್ಸ್ ಎಲ್ಲ ಹೀಗೆ ಮೇಲಿಂದ ಬರೋ ನೀರು ಅದೆಲ್ಲ ಈ ದಾರಿಯಲ್ಲೇ ಬರ್ತದೆ ಆ್ಯಕ್ಚುಲಿ, ಅದಕ್ಕಾಗಿ ರಿಸ್ಕ್ ಆಗ್ತದೆ. ಅದು ಬರುವಾಗ ನೋಡ್ಕೊಂಡು ಬನ್ನಿ ಸೀಸನ್ ಯಾವುದಂತ. ಆ ಮತ್ತಿಘಟ್ಟ ಈಗ ಹಂಗೆ ಆಗ್ತದೆ ನೋಡ್ರೆ. ಕಾಲು ಹೀಗೆ ಆಲ್ರೆಡಿ ಶೇಕ್ ಆಗ್ತಾ ಉಂಟು, ಗಡಿಗೆಡ್ತದೆ. ಮತ್ತು ಮ್ಯಾಲತ್ ಬರೋದು ಹೆಂಗಾಗ್ತದೆ ಅಂತ ಗೊತ್ತಿಲ್ಲ. ಮೊದಲು ಇಳಿದು ನೋಡ್ಕೊ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಫೈನಲಿ ಫ್ರೆಂಡ್ಸ್ ಫಾಲ್ಸ್ ನಿಯರ್ ಇದ್ದೀವಿ ನೋಡು. ಹಾ, ಅಂಬುಳ ಹುರು ಹೂ ಹೂ ಬಾ, ಇಲ್ಲೆಲ್ಲ ಕುತ್ಕೊಂಡು ಹಿಡ್ದೋಗ್ಬೇಕಾಗ್ತದೆ. ಅಂಬುಳ ಬೇರೆ ಉಂಟು. ವಾಟೆ ಹಳ್ಳ ಫಾಲ್ಸ್. ಹ್ಮ್ ಎಸ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹ್ಮ್ ಹ್ಮ್ ಆಗ್ತದೆ ಕಲ್ಲು ಎಂತ ಆಗ್ತದೆ ಕಲ್ಲು. ನಾವ್ ಯಾವ್ದಾದ್ರು ಫಾಲ್ಸ್ ಬಂತೆ ಅಂದ್ರೆ ಈ ನನ್ನ ಮಗನಿಗೆ ನೆಗೆಟಿವ್ ಥಿಂಕಿಂಗ್ ಹೆಂಗಂದ್ರೆ, ಇಲ್ಲ ನೋಡಿ ಈ ಗುಡ್ಡ ಉಂಟಲ್ಲ, ಈ ಗುಡ್ಡ ಮತ್ತೆ ಈ ಗುಡ್ಡ ಕುಸಿತದಂತೆ. ಕುಸಿದ್ರೆ ನಾವಿದ್ರ ಗುಡ್ಡ ದೊಡ್ಡಂತೆ. ಏ ನನ್ನ ಮಗನೇ ಮಗನೇ, ನೀನ್ ನೆಕ್ಸ್ಟ್ ಟೈಮ್ ಬರುವಾಗ ಒಂದು ತಾಯ್ತ ಕಟ್ಕೊ ಬಾ. ಫಾಲ್ಸ್ ಬಂದ್ರೆ ಹಿಂಗ್ ನೋಡು, ಉಗುರು ಕಟ್ಟಿಂಗು.
ಅರ್ಥ ಆಯ್ತು ಅನ್ಸುತ್ತೆ.
ಎಲ್ರು ಫಾಲ್ಸ್ ಬಂದ್ರೆ ಫೋಟೋ ಹೊಡೆದು ವಿಡಿಯೋ ತೆಗೆದು ಮಾಡಿದೆ. ನಮ್ಮ ಹನುಮಂತ ಯಾವ ಸಾಕ ನೋಡಿ. ಫಾಲ್ಸ್ಗೆ ಬಂದೆ, ನಮ್ಮ ಹನುಮಂತಣ್ಣವ್ರು ಚಪ್ಪಲ್ ದಾನ ಮಾಡಿದ್ದಾರೆ. ಇಲ್ಲ, ಫಾಲ್ಸ್ ಸ್ವಲ್ಪ ನಿಯರ್ ಹೋಗ್ತಿದೆ ಬ್ರೋ, ಆದ್ರೆ ಇನ್ನು ಸ್ವಲ್ಪ ಹೆದರಿಕೆ ಆಗ್ತದೆ. ರೂಟು ಇನ್ನು ಸ್ವಲ್ಪ ಸೈಕ್ ಆಗಿದೆ. ಹೂ, ಹೆದರಿದ್ರೆ ಆಯ್ತು, ಹೆದರ್ಲಿಕ್ಕಿಲ್ಲ ಆಯ್ತಾ, ಹೆದರಿದ್ರೆ ಆಯ್ತು. ಇಲ್ಲಿ ನೋಡಿ. ಹೂ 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 ದೇವರ ಒನ್ ಮಸ್ಟ್ ಹಾಗೆ ಹೊಡ್ತದ ನೋಡಿ. ಓ ಎಸ್, ಇನ್ನು ಮತ್ತೆ ಹತ್ರ ಹೋಗ್ಲಿಕ್ಕೆ ಆಗಲ್ಲ. ಇದೇ ಎಂಡ್ ಅನಿಸ್ತಾ ಉಂಟು ನಮ್ಮ ಫಾಲ್ಸಿಗೆ. ಎಲ್ಲೇ ಹೋದ್ರು ನನ್ನ ಮಗ ಸಾಯ್ತಾನೆ ನೋಡಿ. ಮತ್ತೆ ಇದು ನೋಡಿ, ಇಲ್ಲೂ ಕೂಡ ಇದ್ದಾನೆ. ಇವನಿಗೊಂದು ಮುಕ್ತಿ ಕೊಡ್ಬೇಕು, ಮುಕ್ತಿ ಕೇಳಿ. ಹಾ ಹೋಗು ಮಗನೇ ಹೋಗು. ನೋಡಿ ಸಾಯ್ತಾನೆ ಇಲ್ಲಿ ಹೋದ್ರೆ ಇವನಿಗೆ.
ಯಾರು ಮಾತ್ರ ಬರ್ಲಿ ಮನೆ, ಅವ ಮಾತ್ರ ಬರ್ಬೇಡ.
ಹಾಯ್ ಹಲೋ ಫ್ರೆಂಡ್ಸ್, ಫೈನಲಿ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋ ಸಿಗ್ತೀನಿ. ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್.